ಎಣ ಹಚ್ಚಂತಿ ಮಗನ ತಾಕತ್ತ, ನಿಮ್ಮಪ್ಪ ಹೋಗ್ಯಾನ ನೋಡ ಸಾಕಂತ. ಬಿಡುದಿಲ್ಲ ನಿಮ್ಗ ಬಿಡುದಿಲ್ಲ, ದಂಡಿಗೆ ಹಚ್ಚುತನ ಬಿಡುದಿಲ್ಲ.
ಹಲೋ ಹಾಯ್ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ವೀಡಿಯೋ ನೋಡಿದ್ರಲ್ಲ, ಸೊ ಈ ವಿಡಿಯೋ ಕನಕ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಈ ವಿಡಿಯೋಗೆ ಕಾಪಿರೈಟ್ ಕ್ಲೈಮ್ ಬರ್ತಂದು ಸೌಂಡನ್ನು ನ್ಯೂಟ್ರಲ್ ಇಕ್ಕಿರ್ತೀನಿ ಅಥವಾ ಫುಲ್ ಸ್ವಲ್ಪ ಸ್ವಲ್ಪ ಕೇಳಿಸಿರ್ತೀನಿ. ನೀವು ಫುಲ್ ಸಾಂಗ್ ಕೇಳ್ಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಮೊದಲನೇ ಪೋಸ್ಟ್ ಮಾಡಿ ಬಿಟ್ಟಿರ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಸಾಂಗ್ ಬಂದುಬಿಟ್ಟು ನನಗೆ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಸೆಂಡ್ ಮಾಡಿದರು, ಅಣ್ಣ ಈ ಒಂದು ಸಾಂಗಿಗೆ sudeep helavar ಅಣ್ಣವರ ಫೋಟೋ ಹಾಕ್ಕೊಂಡು ಎಡಿಟ್ ಮಾಡಿ ಅಂತೇಳಿ. ಸಾಂಗ್ ಮಾತ್ರ ಅವ್ರದ್ದೇ ಫ್ರೆಂಡ್ಸ್, ಗಾಯಕ sudeep helavar ಅಣ್ಣವರು. ಸೊ ಇವಾಗ ಫೋಟೋ ಸತಿಂಗೆ ನನಗೆ ಸೆಂಡ್ ಮಾಡಿದರು, ಅದಕ್ಕೋಸ್ಕರ ನಾನು ಆದಷ್ಟು ಅಣ್ಣವ್ರ ಫೋಟೋ ಹಾಕೊಂಡು ಮಾಡಿದ್ದೀನಿ. ನೀವು ನಿಮ್ಮ ಫೋಟೋ ಹಾಕ್ಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನೀಟಾಗಿ ಹೇಳಿದ್ದೀನಿ ಫ್ರೆಂಡ್ಸ್. ಹಾಗೆ ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಅದಕ್ಕಿಂತ ಮುಂಚೆ ನಿಮ್ಮ ಫೋಟೋ ಹಾಕ್ಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಹೇಳಿಕೊಟ್ಟಿದ್ದೀನಿ. ಬನ್ನಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಆ ಒಂದು ಡಿಸ್ಕಷನ್ ಬಾಕ್ಸಲ್ಲಿ ಕೆಳಗಡೆ ಕೊಟ್ಟಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಅಲೈಟ್ ಮೋಷನ್ ಇಂಪೋರ್ಟ್ ಮಾಡಿಕೊಂಡು ನೀವು ನಾವು ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಮುಂದೆ ಸ್ವೈಪ್ ಮಾಡಿ. ನಾನು ಇಲ್ಲಿ ಗ್ರೂಪ್ ಕೊಟ್ಟಿರ್ತೀನಿ, ಈ ಥರ ಕಾಣಿಸ್ತಲ್ಲ ಗ್ರೂಪ್ 1 ಅಂತ. ಈ ಗ್ರೂಪ್ 1 ಮೇಲೆ ಕ್ಲಿಕ್ ಮಾಡಿಕೊಂಡು ಮತ್ತೆ ಇಲ್ಲಿ ಎಡಿಟ್ ಗ್ರೂಪ್ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಇವಾಗ ಇಲ್ಲಿ ಕಾಣಿಸ್ತಲ್ಲ sudeep helavar ಅಣ್ಣವ್ರ ಫೋಟೋ, ಇದ್ರ ಮೇಲೆ ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು ಕಲರ್ ಮತ್ತು ಫಿಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸ್ಟಾರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇದೇ ಅಣ್ಣವ್ರ ಫೋಟೋ ಹಾಕೊಳ್ಳೋಣ ನೋಡಿ ಈ ಥರ. ಯಾಕಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿದೆ ಆಲ್ಮೋಸ್ಟು. ಯಾಕಂದರೆ ನಮ್ಮ ಚಾನಲನ್ನು ಹೊಸಬ್ರು ನೋಡ್ತಾರೆ ಅಥವಾ ಅದಕ್ಕೋಸ್ಕರ ಇನ್ನೂ ಏನಾದರೂ ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಥರ ಸ್ಪೆಷಲಾಗಿ ಹೇಳಿರ್ತೀವಿ. ಅದಕ್ಕೋಸ್ಕರ ಡೈಲಿ ನಾನು ಒಂದು ವಾಯ್ಸ್ ರೆಕಾರ್ಡ್ ಮಾಡೋದು. ನಿಮಗಂತೂ ಫೋಟೋ ರೀಪ್ಲೇಸ್ ಮಾಡೋದು ಹೇಗೆ ಅಂತೇಳಿ ಎಲ್ಲ ಗೊತ್ತಿದೆ. ಆದರೂ ಕೂಡ ವೀಡಿಯೋನ ಸ್ವಲ್ಪ ಎಂಡುವರೆಗೆ ಆದಷ್ಟು ಒಂದು 2 ನಿಮಿಷನಾದರೂ ನೋಡಿ ಫ್ರೆಂಡ್ಸ್. ಬರೀ ಲಿಂಕ್ ತೆಕ್ಕೊಂಡು ವೀಡಿಯೋ ಮಾಡೋಕ್ಕೆ ಹೋಗ್ಬೇಡಿ, ನಮಗೂ ಸಪೋರ್ಟ್ ಸಿಗುತ್ತೆ ಫ್ರೆಂಡ್ಸ್. ಒಂದು 2 ನಿಮಿಷ ಅಥವಾ 1 ನಿಮಿಷನಾದ್ರೂ ವೀಡಿಯೋನ ನೋಡಿ ಫ್ರೆಂಡ್ಸ್. ಹಾಗೆ ಮುಂದೆ ಸ್ವೈಪ್ ಮಾಡಿ. ಅಣ್ಣವ್ರ ಫೋಟೋ ಎಲ್ಲಿರುತ್ತೋ ಅಲ್ಲಿನೂ ನೀವು ರೀಪ್ಲೇಸ್ ಮಾಡ್ಕೊಳ್ಬೋದು ಈ ಥರ ಫ್ರೆಂಡ್ಸ್. ಈ ಥರ ಗ್ರೂಪ್ ಇದ್ದಲ್ಲಿ ಈ ಥರ ಕಟ್ಟಾಗುತ್ತೆ ನಡಬರ್ಕೆ. ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಇದನ್ನು ನೀಟಾಗಿ ಹೇಳ್ತೀನಿ ನೋಡಿ. ಇಲ್ಲಿ ನಿಮಗೆ ಕಾಣಿಸ್ತಲ್ಲ ಇಲ್ಲಿ ಈ ಥರ ಇದ್ರ ಮೇಲೆ ಓಕೆ ಮಾಡಿಕೊಂಡು ಇಲ್ಲಿ ಕಾಣಿಸ್ತಲ್ಲ ಎಂಡ್ ಅಂತ, ಇದ್ರ ಮೇಲೆ ಓಕೆ ಮಾಡಿದ್ರೆ ನಿಮ್ಗೆ ಎಂಡಿಗೆ ಬರುತ್ತೆ. ಇನ್ನು ಮುಂದೆ ಸ್ವೈಪ್ ಮಾಡಿ.
ಇಲ್ಲಿ ಕೂಡ ಅಷ್ಟೇ, ನೀವು ರೀಪ್ಲೇಸ್ ಮಾಡ್ಕೊತ ಹೋಗ್ಬೇಕು. ಗ್ರೂಪ್ ಅಂತ ಬಂದಲ್ಲಿ ಫ್ರೆಂಡ್ಸ್, ಪದೇ ಪದೇ ಬ್ಯಾಕ್ ಹೋಗೇ ಹೋಗುತ್ತೆ. ನೀವು ಅದನ್ನು ಮುಂದೆ ಸ್ವಲ್ಪ ಎಳ್ಕೊಳ್ಬೇಕು, ಆವಾಗಲೇ ಕರೆಕ್ಟಾಗಿ ಬರುತ್ತೆ. ಸೊ ಈ ಥರ ಇಷ್ಟೇ ಇರೋದು. ಇದಾದ ನಂತರ ನೀವು ನಾನೊಂದು ಲಿಂಕ್ ಯಾವ ಥರ ಹಾಕಿರ್ತೀನಪ್ಪ ಡಿಸ್ಕಷನ್ ಬಾಕ್ಸಲ್ಲಿ ಅಂತಂದರೆ ಈ ಥರ ಹಾಕಿರ್ತೀನಿ. ಅರ್ಥ ಆಗಲ್ಲ, ಹೇಳಿಕೊಡ್ತೀನಿ ನೋಡಿ ಒಂದು ಸಲ. ಇಲ್ಲಿ ನೋಡಿ, ಇದು ಕಾಣಿಸ್ತಲ್ಲ ಮೇಲ್ಗಡೆ ಫುಲ್ ಪ್ರಾಜೆಕ್ಟ್ ಲಿಂಕ್ ಅಂತೇಳಿ, ಇದ್ರ ಕೆಳಗಡೆ ಲಿಂಕ್ ಇರುತ್ತೆ. ಇಲ್ಲಿ ಟೆಲಿಗ್ರಾಮ್ ಲಿಂಕು, ಅದರ ಕೆಳಗಡೆ ಲಿಂಕು, ಮತ್ತು ಇದು ವಾಟ್ಸಪ್ ನಂಬರ್. ನಿಮ್ಗೆ ಏನಾದರೂ ಅರ್ಥ ಆಗಲ್ಲ ಅಂದರೆ ಕಾಂಟ್ಯಾಕ್ಟ್ ಮಾಡಿ, ನಾನು ಆದಷ್ಟು ನಿಮಗೆ ಹೆಲ್ಪ್ ಮಾಡ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನೋಡಿ, ಇನ್ನೊಂದು ಏನಪ್ಪ ಅಂತಂದರೆ ನಾವು ಟೈಮ್ ಟೇಬಲ್ ಅಂತೇಳಿ ವೀಡಿಯೋ ಬಿಡಲ್ಲ ಫ್ರೆಂಡ್ಸ್, ಯಾವಾಗಲೂ ಬಿಡ್ತಿರ್ತೀವಿ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಮೆಸೇಜ್ ಬರುತ್ತೆ ಫ್ರೆಂಡ್ಸ್. ಆವಾಗ ವೀಡಿಯೋನ ಈಸಿಯಾಗಿ ತೆಕ್ಕೊಂಡು ನೀವು ಎಡಿಟಿಂಗ್ ಮಾಡ್ಕೊಳ್ಬೋದು ಎಲ್ಲರಿಗಿಂತ ಮೊದಲು. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ thank you. ಇಷ್ಟೆಲ್ಲ ಹೇಳಿದ್ದೀನಿ. ಇದಾದ ನಂತರ ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನನಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರಾದರೂ ಹೊಸಬ್ರು ನೋಡ್ತಾರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೆ ನೋಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೆ ಯಾವ ಥರ ವೀಡಿಯೋ ಬೇಕಂತಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಆದಷ್ಟು ಇಲ್ಲ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಹತ್ರ ಸಾಂಗ್ಸ್ ಇದ್ರೂ ಮೊಬೈಲ್ ಫೋನ್ ಹಚ್ಚಿ ನಾನು ಆದಷ್ಟು ವೀಡಿಯೋ ಎಡಿಟಿಂಗ್ ಮಾಡಿ ನಿಮಗೆ ಕ್ರಿಯೇಟ್ ಮಾಡೋಕ್ಕೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. Thank you, ಧನ್ಯವಾದಗಳು. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಮುಂದಿನ ವೀಡಿಯೋದಕ್ಕಾಗಿ ಕಾಯ್ತೀರಿ, ವೇಟ್ ಮಾಡ್ತಾಯಿರಿ. Thank you.